ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಹಲವಾರು ವಿಚಾರಗಳನ್ನು Maniyat Times YouTube channel ಮೂಲಕ ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇನೆ. ಇಂದು ಸಹ ಅಂತಹ ಮತ್ತೊಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಂತಿದ್ದೇನೆ. ಅಂದರೆ ಜೀವನದಲ್ಲಿ ಮೋಟಿವೇಶನ್ ಬಹಳ ಮುಖ್ಯವಾದದ್ದು. ಮೋಟಿವೇಶನ್ ಇಲ್ಲದೆ ಯಾವ ವ್ಯಕ್ತಿಯು ಜೀವನದಲ್ಲಿ ಮುಂದುವರಿಯುವುದು ಕಷ್ಟ ಆಗುತ್ತೆ. ಯಾಕೆ ಹಾಗಾಗುತ್ತೆ ಅಂದರೆ, ನಾನು ಮಾಡಿ ಸರಿಯಾಗುತ್ತೋ, ನನಗೇನು ಗೊತ್ತಿಲ್ಲ, ನನ್ನ ಜೀವನದಲ್ಲಿ ನಾನು ಏನು ಮಾಡ್ತೀನೋ ಎಂಬ ಒಂದು ಸಂಶಯ ಅವರನ್ನು ಕಾಡ್ತಾ ಇರುತ್ತೆ. ಅಂತಹ ಸ್ಥಿತಿಯಲ್ಲಿ ಅವರಿಗೆ ಸಿಗಬೇಕಾದಂತಹ ಮೋಟಿವೇಶನ್, ಉತ್ತೇಜನ ಸಿಗುವಂತಹ ಒಂದು ಮಾತಿದ್ದರೆ ಅವರ ಜೀವನದಲ್ಲಿ ಒಂದು ಹಂತ, ಎರಡು ಹಂತ, ಮೂರು ಹಂತ, ಹೀಗೆ ಹಂತ ಹಂತಗಳಲ್ಲಿ ಅವರು ಮೇಲೇರಿ ಜೀವನದಲ್ಲಿ ಸುಖವನ್ನು ಅನುಭವಿಸಲು ಸಾಧ್ಯವಾಗುತ್ತೆ. ಅಂತಹ ವಿಚಾರಗಳನ್ನು ತಿಳಿಯಬೇಕಾದರೆ ಇಂತಹ ಮೋಟಿವೇಶ್ನಲ್ ಸ್ಪೀಚಸ್ಗಳನ್ನು ನೀವು ಕೇಳಬೇಕು, ಇಲ್ಲ ಮೋಟಿವೇಶ್ನಲ್ ಪುಸ್ತಕಗಳನ್ನು ಓದಬೇಕು, ಕಾರ್ಯಕ್ರಮಗಳನ್ನು ನೋಡಬೇಕು. ಹೀಗಿದ್ದಾಗ ನೀವು ಅದರಿಂದ ಹಲವು ವಿಚಾರಗಳನ್ನು ತಿಳಿದುಕೊಂಡು ಜೀವನದಲ್ಲಿ ನೀವು ಏನಾಗಬೇಕಂತಿದ್ದೀರೋ ಆ ಒಂದು ಮಟ್ಟಕ್ಕೆ ನೀವು ಬೆಳೀತೀರಿ. ಅಂತಹ ವಿಚಾರಗಳನ್ನು ತಿಳಿಸ್ತಾ ಇರುವಂತಹ Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನಿಮಗೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನದಲ್ಲಿ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಮುಂದುವರಿಯುತ್ತೀರಿ, ಜೀವನ ಯಶಸ್ವಿಯಾಗುತ್ತದೆ, ಸಂತೋಷವಾಗುತ್ತದೆ, ನಿಮಗೆಲ್ಲ ಅನುಕೂಲತೆಗಳು ಜೀವನದಲ್ಲಿ ಸಿಗುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮಗೆ ಇಂತಹ ಪ್ರೋತ್ಸಾಹದಿಂದ ನಿಮಗೆ ಇನ್ನೂ ಉತ್ತಮವಾದಂತಹ ವಿಡಿಯೋಗಳನ್ನು ತಯಾರಿಸಿ ನಿಮಗೆ ತೋರಿಸಲು ನಮಗೆ ಪ್ರಚೋದನೆ ಸಿಗುತ್ತದೆ. ಈಗ ನಾವು ವಿಷಯಕ್ಕೆ ಬರುತ್ತೇನೆ. ನಾವು ಯಾವ ಯಾವ ರೀತಿಯಲ್ಲಿ ನಾವು ನಮ್ಮ ಜೀವನದಲ್ಲಿ ನಾವು ಮೋಟಿವೇಶನ್ ಪಡೆಯಲು ಸಾಧ್ಯ? ನಮ್ಮ ಗೆಳೆಯರಿಂದ ಮೋಟಿವೇಶನ್ ಪಡಿಬೋದು, ನಮ್ಮ ಪಾರ್ಟ್ನರಿಂದ ಮೋಟಿವೇಶನ್ ಪಡೆಯಬಹುದು, ಸಮಾಜದಲ್ಲಿ ಬೇರೆ ಇತರೆ ವ್ಯಕ್ತಿಗಳಿಂದ ನಾವು ಮೋಟಿವೇಶನ್ ಪಡಿಬಹುದು. ಕೆಲವರು ರೋಲ್ ಮಾಡಲ್ ಆಗಿ ಕೆಲವರನ್ನು ಇಟ್ಕೊಂಡಿರ್ತಾರೆ, ಅವರಿಂದ ಮೋಟಿವೇಶನ್ ಪಡೀತಾರೆ. ಹಾಗೆ ಹೆಚ್ಚಿನ ಜನರಿಗೆ ಸರಿಯಾದ ರೀತಿಯಲ್ಲಿ ಮೋಟಿವೇಶನ್ ಸಿಗಬೇಕಾದ್ರೆ ನಿಮ್ಮಲ್ಲಿರುವ ತಪ್ಪನ್ನು ನೀವು ಅರ್ಥ ಮಾಡಿಕೊಳ್ಳುವಂತಹ ಒಂದು ವಿಶೇಷ ಗುಣ ಇರಬೇಕಾಗುತ್ತೆ. ನಿಮ್ಮ ಶತ್ರು ನಿಮಗೆ ಏನು ಮಾಡುತ್ತಿದ್ದಾರೆ, ನಿಮ್ಮ ಶತ್ರು ನಿಮ್ಮ ಬಗ್ಗೆ ಏನು ತಿಳಿದುಕೊಳ್ಳುತ್ತಾರೆ ಎಂಬುದರ ಬಗ್ಗೆ ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಅಂದರೆ ಶತ್ರುವಿನಿಂದ ನೀವು ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಅದೇ ರೀತಿ ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳ ಜೀವನ ಚರಿತ್ರೆಯನ್ನು ಓದಿದಾಗ ನಿಮಗೆ ಹೆಚ್ಚಿನ ವಿಷಯವನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಹೀಗೆ ಹಲವಾರು ವಿಚಾರಗಳಿಂದ ನಾವು ನಮ್ಮ ಜೀವನಕ್ಕೆ ಬೇಕಾದ ಇಂತಹ ಮೋಟಿವೇಶನ್ ನಾವು ತಿಳಿದುಕೊಂಡು ಜೀವನವನ್ನು ಮುನ್ನಡೆಸಿದಾಗ ಜೀವನದಲ್ಲಿ ನಾವು ಏನಾದರೂ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ಅವರಿಗೆ ಸಾಧ್ಯ, ನನಗೆ ಸಾಧ್ಯವಿಲ್ಲ, ಅವರು ಮಾಡ್ತಾರೆ ಅಂತ ನಾನು ಮಾಡೋಕ್ಕೆ ಹೋದರೆ ಆಗುತ್ತಾ ಎಂದು ನೀವು ಸುಮ್ಮನೆ ಕೈ ಕಟ್ಟಿ ಕುಳಿತರೆ ಏನು ಉಪಯೋಗ ಇಲ್ಲ. ಆದರೆ ನನ್ನಿಂದಲೂ ಸಾಧ್ಯ ಎಂದು ನೀವು ತಿಳಿಬೇಕಾದರೆ ಬೇರೆಯವರ ಜೀವನವನ್ನು ನೀವು ನೋಡಿ ತಿಳಿದು ಅದರಂತೆ ನೀವು ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ. ಚುನಾವಣೆ ಕಾಲದಲ್ಲಿ ನೀವು ಹೆಚ್ಚು ವಿಷಯಗಳನ್ನು ನೀವು ನೋಡ್ತಾ ಇರ್ತೀರಿ. ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷದವರ ಮಧ್ಯೆ ನಡೆಯುವಂತಹ ಹಲವಾರು ವಿಚಾರಗಳನ್ನು ನಾವು ಕೇಳಿರ್ತೀವಿ. ಯಾವನಾದರೂ ಒಬ್ಬ ವಿರೋಧ ಪಕ್ಷದವನು ಆಡಳಿತ ಪಕ್ಷದವರು ನಡೆಸಿದಂತಹ ಒಳ್ಳೆಯ ಕೆಲಸದ ಬಗ್ಗೆ ಎಂದಾದರೂ ಹೇಳ್ತಾರಾ? ನೀವು ನೋಡಿದ್ದೀರಾ? ಮಾಡಿದ್ದೆಲ್ಲವೂ ಟೀಕೆ. ಅವು ಕೆಲವು ಬಡ್ಜೆಟ್ಗಳನ್ನು ಸಮರ್ಪಣೆ ಅದರ ಒಳ್ಳೆಯ ವಿಷಯಗಳಿರುತ್ತೆ, ಆದರೆ ಅದರ ಬಗ್ಗೆ ಯಾವ ವಿರೋಧ ಪಕ್ಷವೂ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಿಲ್ಲ. ಅದೇ ರೀತಿ ಯಾವುದೇ ಆಡಳಿತ ಪಕ್ಷ ಸೇರಿದ ವ್ಯಕ್ತಿಯು ವಿರೋಧ ಪಕ್ಷದವರ ಉತ್ತಮ ಕೆಲಸ ಕಾರ್ಯಗಳ ಬಗ್ಗೆ ಶ್ಲಾಘನೆ ಮಾಡೋದಿಲ್ಲ. ಅವರು ಹಾಗೆ ಮಾಡಬಾರ್ದಿತ್ತು, ಹೀಗೆ ಮಾಡಬಾರ್ದಿತ್ತು ಎಂಬುದನ್ನು ಮಾತ್ರ ಹುಡುಕ್ತಾರೆ. ಆದರೆ ನಿಜವಾಗಿ ಹೇಳಬೇಕಾದ್ರೆ ವಿರೋಧ ಪಕ್ಷದವರು ಒಳ್ಳೆಯ ಕೆಲಸ ಮಾಡ್ತಾರೆ, ಆಡಳಿತ ಪಕ್ಷದವರು ಒಳ್ಳೆಯ ಕೆಲಸ ಮಾಡ್ತಾರೆ. ಅದು ಎರಡನ್ನೂ ನೋಡಿ ತಿಳ್ಕೊಂಡಾಗಲೇ ಆ ವ್ಯಕ್ತಿ, ಯಾವ ವ್ಯಕ್ತಿ ನೀವು ಇದ್ದೀರೋ ಆ ವ್ಯಕ್ತಿಗೆ ಸರಿಯಾದ ತಿಳುವಳಿಕೆ ಅಂದಾಜು ಮಾಡಲು ನಮ್ಮ ದೇಶದ ಯಾವ ರೀತಿ ಇದೆ, ನಮ್ಮ ದೇಶದಲ್ಲಿ ಏನು ನಡೀತಿದೆ ಎಂದು ನಮಗೆ ತಿಳಿಯಲು ಸಾಧ್ಯ. ಅದು ಬಿಟ್ಟು ವಿರೋಧ ಪಕ್ಷದವರು ಹೇಳಿದ್ದನ್ನೇ ನೀವು ನಂಬ್ತಾ ಇದ್ದರೆ ಬರೀ ವಿರೋಧವೇ ಕಾಣಿಸುತ್ತದೆ. ಆಡಳಿತ ಪಕ್ಷದವರೇ ಹೇಳಿದ್ದನ್ನು ಕೇಳ್ತಾ ಹೋದರೆ ನಮಗೆ ಎಲ್ಲವೂ ಸರಿಯಾಗಿದೆ ಎಂಬ ಭ್ರಮೆಯಲ್ಲಿರ್ತೇವೆ. ಆದರೆ ನಮ್ಮ ದೇಶ ಆ ಒಂದು ಕೆಟ್ಟ ದಿನಗಳಿಗಿಂತ ಸಾಗುತ್ತಿರುತ್ತದೆ. ಯಾವಾಗ ನೋಡಿದರೂ, ಯಾರಿಗೆ ಹೇಳಿದರೂ ನಮ್ಮಲ್ಲಿ ಸರಿಯಾದ ಒಂದು ವಿರೋಧ ಪಕ್ಷ ಇಲ್ಲದೇ ಇದ್ದರೆ ದೇಶ ಅಭಿವೃದ್ಧಿಯನ್ನು ಕಾಣುವುದು ಕಷ್ಟ. ದೇಶಕ್ಕೆ ಅಭಿವೃದ್ಧಿ ಬೇಕಾದರೆ ಉತ್ತಮವಾದಂತಹ ಒಂದು ವಿರೋಧ ಪಕ್ಷ ಬೇಕು. ಅದು ಹೆಚ್ಚಿನ ಮೆಜಾರಿಟಿಯಲ್ಲಿರಬೇಕು. ವಿರೋಧ ಪಕ್ಷ ಹೆಚ್ಚಿನ ಮೆಜಾರಿಟಿಯಲ್ಲಿರಬೇಕು. ಹಾಗೆಯೇ ವಿರೋಧ ಪಕ್ಷದವರು ಒಮ್ಮೆ ಗೆದ್ದ ಮೇಲೆ ಮತ್ತೆ 5 ವರ್ಷಗಳ ಕಾಲ ಯಾವುದೇ ಪಕ್ಷಕ್ಕೆ ಹೋಗೋಕ್ಕೂ ಅವಕಾಶ ಇರಬಾರದು. ಯಾವುದೇ ಪಕ್ಷಕ್ಕೆ ಹೋಗಲು ಅವಕಾಶ ಇರಬಾರದು. ಹಾಗೆ ಅವಕಾಶ ಕೊಡ್ತಾ ಬಂದಾಗ ವಿರೋಧ ಪಕ್ಷ ನಿರ್ನಾಮವಾಗಿ ಆಡಳಿತ ಪಕ್ಷ ಹೆಚ್ಚಿನ ಶಕ್ತಿಯನ್ನು ಪಡೆಯುತ್ತದೆ. ಅಂತಹ ಸ್ಥಿತಿಯಲ್ಲಿ ನಮ್ಮ ಆಡಳಿತ ಕ್ರಿಯೆ ಬಹಳ ತಪ್ಪುಗಳು ನಡೆದು ಅವರು ಏನು ಬೇಕಾದ್ರೂ ಮಾಡಬಹುದು ಎಂಬ ಪರಿಸ್ಥಿತಿಗೆ ಬಂದು ತಲುಪಿ ಜೀವನವೇ, ನಮ್ಮ ದೇಶದ ಜನರ ಜೀವನವೇ ಅಧೋಗತಿಗೆ ಹೋಗುತ್ತದೆ. ಆದ್ದರಿಂದ ವಿರೋಧ ಪಕ್ಷದವರು ವಿರೋಧ ಪಕ್ಷವಾಗಿಯೇ ಇರಬೇಕು. ಅವರಿಗೆ ಆಡಳಿತಕ್ಕೆ ಬರುವಂಥ ಮೆಜಾರಿಟಿ ಬಂದಾಗ ಮಾತ್ರ ಅವರು ಮೆಜಾರಿಟಿ ಪಡೆದು ಆಡಳಿತ ನಡೆಸುವಂತಹ ಒಂದು ಸ್ಥಿತಿಗೆ ಬರಬೇಕೇ ಹೊರತು ಅವರು ತಮ್ಮಲ್ಲಿರುವಂತಹ ಬೇರೆ MLAಗಳನ್ನು ಅಥವಾ ಸಂಸದರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡು ತಮ್ಮ ಶಕ್ತಿಯನ್ನು ಬೆಳೆಸುತ್ತಾ ಹೋಗುವುದರಲ್ಲಿ ಜೀವನ, ಜನರ ಜೀವನ, ದೇಶದ ಜನರ ಬದುಕಿಗೆ ತುಂಬ ತೊಂದರೆಯಾಗುವಂಥ ಕೆಲಸ ಎಂಬುದನ್ನು ಪ್ರತಿಯೊಬ್ಬರೂ ಅರಿತುಕೊಂಡು ಓಟನ್ನು ಹಾಕಬೇಕು. ಆಗಲೇ ನೀವು ಜೀವನದಲ್ಲಿ ಉತ್ತಮ ವ್ಯಕ್ತಿಯಾಗಿ ನೆಮ್ಮದಿಯ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಯಾಕಂದೇಳಿ ಯಾವುದೇ ವಿರೋಧ ಪಕ್ಷ ಆಡಳಿತ ಪಕ್ಷದ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಹೊಗಳಿ ಮಾತಾಡುವುದಿಲ್ಲ. ಅವರು ಮಾಡುವಂತಹ, ಆಡಳಿತ ಪಕ್ಷದ ಮಾಡುವಂತಹ ಕೆಟ್ಟ ಕೆಲಸಗಳನ್ನು ಮಾತ್ರ ಅದು ನಮ್ಮೆದುರಿಗೆ ತೆರೆದಿಡುತ್ತದೆ. ಹಾಗೆಯೇ ವಿರೋಧ ಪಕ್ಷದವರ ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದದ್ದನ್ನು ಯಾವುದೂ ಆಡಳಿತ ಪಕ್ಷ ನಿಮಗೆ ಹೇಳುವುದಿಲ್ಲ. ಆ ಒಳ್ಳೆಯ ಕೆಲಸ ಯಾವುದೇ ಮಾಡಿದರೂ ಅದು ಕೆಟ್ಟದಾಗಿಯೇ ಬಿಂಬಿಸುತ್ತಾರೆ. ಆದುದರಿಂದ ಆಡಳಿತ ಪಕ್ಷದವರು ಕೂಡ ಯಾವತ್ತೂ ಜನರಿಗೆ ಒಳ್ಳೆಯದನ್ನು ಹೇಳುವುದಿಲ್ಲ, ಕೆಟ್ಟದ್ದನ್ನು ಹೇಳುತ್ತದೆ. ಈ ರೀತಿಯಲ್ಲಿ ನಮ್ಮಲ್ಲಿ ಆಡಳಿತ ನಡೆಯುವುದರಿಂದ ನಮ್ಮ ದೇಶ ಅಭಿವೃದ್ಧಿ ಹೊಂದಬೇಕಾದರೆ, ನಮ್ಮ ದೇಶ ಅಭಿವೃದ್ಧಿ ಹೊಂದಿ ನಾವೆಲ್ಲರೂ ಸುಖವಾಗಿರಬೇಕಾದರೆ ನಮ್ಮಲ್ಲಿ ಇಂತಹ ಜನರ ಪರಸ್ಪರ ಹೇಳುವಂತಹ ಶಕ್ತಿ ಇರಬೇಕು. ಪರಸ್ಪರ ಶಕ್ತಿ ಇರಬೇಕಾದ್ರೆ ನಮ್ಮ ಆಡಳಿತ ಪಕ್ಷವೂ ಬಲವಾಗಿರಬೇಕು, ಅದೇ ರೀತಿ ನಮ್ಮ ವಿರೋಧ ಪಕ್ಷವೂ ಬಲವಾಗಿರಬೇಕು. ಎರಡು ಪಕ್ಷಗಳು ಸಮ ಹೆಚ್ಚು ಕಡಿಮೆ ಕೆಲವೇ ಕೆಲವು ಓಟುಗಳ ಅಂತರದಲ್ಲಿ ಇದ್ದಾಗ ಮಾತ್ರ ನಮಗೆ ನಾವು ಅಂದುಕೊಂಡದನ್ನು ಸಾಧಿಸಲು ಸಾಧ್ಯವಾಗುತ್ತದೆ.
ಇಲ್ಲದಿದ್ದರೆ ನಮ್ಮ ದೇಶದ ಆಡಳಿತ ಚುಕ್ಕಾಣಿ ಹಿಡಿದವರು ತಮ್ಮಿಷ್ಟದಂತೆ ಎಲ್ಲವನ್ನೂ ಬಳಸಿಕೊಂಡು ಜೀವನದಲ್ಲಿ ಸುಖ ಸಂತೋಷ ಸಿಗುವುದು ಕಷ್ಟವಾಗುತ್ತದೆ. ಈಗ ನಾನಿಲ್ಲಿ ಹೇಳ್ತಾ ಬಂದಿದ್ದು ಏನೆಂದರೆ, ಯಾವುದೇ ವ್ಯಕ್ತಿ, ಯಾವುದೇ ಪಕ್ಷ, ಯಾವುದೇ ಒಬ್ಬ ಜನ ಶತ್ರುಗಳಿಂದ ಅವರ ತಪ್ಪುಗಳನ್ನು ಹುಡುಕುತ್ತಾ ಹೋಗ್ತಾನೆ ಹೊರತು ಅದರಲ್ಲಿರುವಂಥ ಒಳ್ಳೆಯ ವಿಚಾರಗಳನ್ನು ಅವನು ಅರ್ಥೈಸಿಕೊಳ್ಳುವುದಿಲ್ಲ. ಕೆಟ್ಟದನ್ನು ಯಾರನ್ನುವ ಶತ್ರುಗಳು ಯಾವಾಗಲೂ ಇನ್ನೊಬ್ಬ ವ್ಯಕ್ತಿಯಲ್ಲಿರುವಂತಹ ಕೆಟ್ಟ ಗುಣಗಳನ್ನು ತಿಳಿದುಕೊಂಡು ಅದಕ್ಕೆ ವಿರುದ್ಧವಾಗಿ ಏನು ಮಾಡಬಹುದು ಎಂದು ಯೋಚನೆ ಮಾಡುವುದರಿಂದ ನಾವು ಶತ್ರುವಿನಿಂದ ನಮ್ಮಲ್ಲಿರುವಂಥ ವೀಕ್ನೆಸ್ಸನ್ನು ನಾವು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಶತ್ರುಗಳಿಂದ ನಮ್ಮಲ್ಲಿರುವ ವೀಕ್ನೆಸ್, ನಮ್ಮಲ್ಲಿರುವ ದೌರ್ಬಲ್ಯ, ನಮ್ಮಲ್ಲಿ ಯಾವ ದೌರ್ಬಲ್ಯ ಇದೆ ಎಂಬುದನ್ನು ತಿಳಿದುಕೊಂಡು ನಾವು ಜೀವನದಲ್ಲಿ ಮುಂದುವರಿಯಲು ಅದನ್ನು ಬದಲಾಯಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಅದು ಬಿಟ್ಟು ನಿಮ್ಮ ಫ್ರೆಂಡು, ನಿಮಗೆ ಬೇಕಾದವರು, ನಿಮಗೆ ಇಷ್ಟವಾದಂಥ ವ್ಯಕ್ತಿ ಅಥವಾ ನಿಮ್ಮ ಒಳ್ಳೆಯ ವಿಷಯಗಳನ್ನು ಮಾತ್ರ ನೋಡುವ ವ್ಯಕ್ತಿಯಿಂದ ನೀವು ಯಾವತ್ತೂ ಜೀವನದಲ್ಲಿ ಒಳ್ಳೆಯದನ್ನು ನೀಡಲು ನಿಮ್ಮ ದೌರ್ಬಲ್ಯ ಅಥವಾ ವೀಕ್ನೆಸ್ಸನ್ನು ಪತ್ತೆ ಮಾಡಲು ಬಳಸಿಕೊಂಡರೆ ನಿಮಗೆ ಯಾವತ್ತೂ ಅದರಿಂದ ಉಪಯೋಗವಾಗುವುದಿಲ್ಲ. ನೀವು ಜೀವನದಲ್ಲಿ ಅಂತಹ ವ್ಯಕ್ತಿಗಳಿಂದ ಹಲವು ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಯಾಕೆಂದರೆ ಅವರು ನಿಮ್ಮಲ್ಲಿ ಒಳ್ಳೆಯ ಗುಣವನ್ನೇ ಕಾಣುತ್ತಾರೆ ಹೊರತು ಯಾವುದೇ ಕೆಟ್ಟ ಗುಣಗಳು ಅವರಿಗೆ ಕಾಣಿಸುವುದಿಲ್ಲ. ಅವರು ಯಾವಾಗಲೂ ನೀವು ಒಳ್ಳೆಯವರೇ, ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಗೆಳೆಯ, ಒಳ್ಳೆಯ ಫ್ರೆಂಡ್ ಹಂಗಂತ ಹೇಳ್ತಾರೆ ಹೊರತು ನಿಮ್ಮಲ್ಲಿರುವಂತಹ ಕೆಟ್ಟ ಗುಣಗಳ ಬಗ್ಗೆ ಅವರಿಗೆ ಕಾಣಿಸುವುದೇ ಇಲ್ಲ. ಆದರೆ ನಿಮ್ಮ ವಿರೋಧಿ, ನಿಮ್ಮ ಆಪೋಸಿಷನ್ ಪಾರ್ಟಿ ನಿಮ್ಮಲ್ಲಿರುವಂಥ ಕೆಟ್ಟ ಗುಣಗಳನ್ನು ಮಾತ್ರ ಹುಡುಕ್ತಾನೆ, ಅವರಿಗೆ ಅದು ಮಾತ್ರ ಕಾಣಿಸುತ್ತದೆ. ಯಾಕಂದರೆ ಅವರಿಗೆ ಬೇಕಾಯಿತು ನಿಮ್ಮ ಹೆಸರನ್ನು ಕೆಡಿಸುವುದು, ನಿಮ್ಮ ಬೆಳವಣಿಗೆಯನ್ನು ತಡೆಯುವುದು ಹಾಗೂ ನಿಮಗೆ ಕೇಡುಂಟು ಮಾಡುವುದೇ ಅವರ ಉದ್ದೇಶವಾಗಿರುತ್ತೆ. ಆದ್ದರಿಂದ ನಿಮ್ಮಲ್ಲಿರುವ ಕೆಟ್ಟ ಗುಣಗಳನ್ನು, ನಿಮ್ಮಲ್ಲಿರುವ ಬ್ಯಾಡ್ ಥಿಂಗ್ಸ್ ಅಂತ ನಿಮ್ಮಲ್ಲಿ ಏನು ಒಳ್ಳೆಯದಿಲ್ಲವೋ ಅದನ್ನು ಮಾತ್ರ ಪತ್ತೆ ಮಾಡಿ, ಕೆಟ್ಟವಾದಂತಹ ವಿಷಯಗಳನ್ನು ಪತ್ತೆ ಮಾಡಿ ಅದನ್ನು ಜನಗಳಿಗೆ ತೋರಿಸುವುದೇ ಆಗಿರುವುದರಿಂದ ನಿಮ್ಮಲ್ಲಿರುವಂತಹ ವೀಕ್ನೆಸ್ ಅವರಿಗೆ ಬೇಗನೆ ಅರ್ಥ ಆಗುತ್ತದೆ. ಆದರೆ ನೀವು ಅದನ್ನು ಗಮನಿಸುವುದಿಲ್ಲ, ಆದುದರಿಂದ ಅವರು ಅದನ್ನು ಸ್ಪ್ರೆಡ್ ಮಾಡ್ತಾ ಹೋಗ್ತಾರೆ, ಅವಕಾಶ ಸಿಕ್ಕಿದಾಗಲ್ಲ ಅದನ್ನು ಹರಡ್ತಾ ಹೋಗ್ತಾರೆ. ಹಾಗಿರುವುದರಿಂದ ನಿಮ್ಮ ಜೀವನದಲ್ಲಿ ನೀವು ಏನಾದರೂ ಒಳ್ಳೆಯ ವಿಚಾರಗಳನ್ನು ನೀವು ತಿಳಿದುಕೊಂಡು ನಿಮ್ಮ ಜೀವನದಲ್ಲಿ ಏನಿದೆ ನಿಮ್ಮ ವೀಕ್ನೆಸ್ ಅಥವಾ ದೌರ್ಬಲ್ಯ ಎಂಬುದನ್ನು ತಿಳಿದುಕೊಳ್ಳಲು ಯಾವಾಗಲೂ ನಿಮ್ಮ ಗೆಳೆಯರನ್ನು ಅವಲಂಬಿಸಬೇಡಿ. ಅದಕ್ಕೆ ನಿಮ್ಮ ಶತ್ರುವೆಂದು ನೀವು ತಿಳಿದುಕೊಂಡವರನ್ನು, ಶತ್ರು ಅವನು ನಮಗೆ ಕೇಡು ಮಾಡ್ತಾನೆ ಅಂತ ತಿಳ್ಕೊಂಡವರ ಅವರ ಸ್ನೇಹ ಬೆಳೆಸಿ ಅವರಿಂದ ನೀವು ಅಂಥ ವಿಚಾರಗಳನ್ನು ತಿಳಿದುಕೊಳ್ಳಿ. ಈಗ ನೋಡಿ, ಈಗ ದೊಡ್ಡ ದೊಡ್ಡ ರಾಜಕಾರಣಿಗಳು ಯಾವತ್ತೂ ಇನ್ನೊಬ್ಬರ ಗುಣಗಾನ ಮಾಡುವುದಿಲ್ಲ. ವಿರೋಧ ಪಕ್ಷದಲ್ಲಿರುವವನು ವಿರೋಧವಾಗಿಯೇ ಕಾಣುತ್ತಾನೆ ಹೊರತು, ಆಡಳಿತ ಪಕ್ಷದವನು ಆಡಳಿತಗಾರನಾಗೇ ಕಾಣುತ್ತಾನೆ ಹೊರತು, ಅವರಿಬ್ಬರೂ ಯಾವತ್ತೂ ಪರಸ್ಪರ ಒಳ್ಳೆಯ ವ್ಯಕ್ತಿ ಒಳ್ಳೆಯವರು ಅದನ್ನು ಕಾಣಬೇಕಾದರೆ ಅವರು ಯಾವಾಗ ತೀರಿಕೊಳ್ಳುತ್ತಾರೋ ತೀರಿಕೊಂಡ ಮೇಲೆ ಮಾತ್ರ ನೀವು ಅವರಲ್ಲಿ ಒಳ್ಳೆಯ ಗುಣಗಳನ್ನು ಕಾಣಲು ಪ್ರಯತ್ನ ಪಡ್ತಾರೆ. ಅಲ್ಲಿವರೆಗೂ ಅವರು ಒಳ್ಳೆಯವರಾಗಿ ಅವರ ಕಣ್ಣಿಗೆ ಕಾಣಿಸುವುದೇ ಇಲ್ಲ, ಕಂಡರೂ ಅವರು ಹೇಳುವುದಿಲ್ಲ, ಅವರು ಹಾಗೆ. ಆದುದರಿಂದ ನಿಮ್ಮಂತಹ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಏನಾದರೂ ಅಭಿವೃದ್ಧಿ ಆಗಬೇಕಂದರೆ ಮೊದಲು ನೀವು ನಿಮ್ಮ ಶತ್ರು ಯಾರು ಎಂದು ಪತ್ತೆ ಮಾಡಿ, ಆ ಶತ್ರು ನಿಮ್ಮ ಬಗ್ಗೆ ಏನು ಹೇಳುತ್ತಾನೆಂಬುದನ್ನು ಉಪಾಯದಿಂದ ಕಂಡುಕೊಳ್ಳಬೇಕು. ಉಪಾಯದಿಂದ ಕಂಡುಕೊಂಡು ಆಮೇಲೆ ನೀವು ನಿಮ್ಮ ದೌರ್ಬಲ್ಯಗಳನ್ನು ನೀವು ನಿವಾರಿಸಿಕೊಂಡಾಗ ನೀವು ಮೋಟಿವೇಶನ್ ಆಗಿ ಉತ್ತಮ ವ್ಯಕ್ತಿಯಾಗಿ ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳು ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಅದೇ ರೀತಿ ಇನ್ನೂ ನೀವು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ಸಬ್ಸ್ಕ್ರೈಬ್ ಆಗ್ತದೆ. ಹೀಗೆ ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಶನ್ ಬರೋದ್ರಿಂದ ನೀವೆಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ಜೀವನಾಭಿವೃದ್ಧಿಯನ್ನು ಮಾಡಿಕೊಳ್ಳಬಹುದು. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.